ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಜಿ ಅಜಿಯೋದಲ್ಲಿ ಸೂಪರ್ ಸೇಲ್, ಫೆಸ್ಟಿವಲ್ ಸೇಲ್ ನಡೀತಾ ಇದೆ. ಫಿಫ್ಟಿ ಟು ನೈಂಟಿ ಪರ್ಸೆಂಟ್ ಆಫಲ್ಲಿ ಅಜಿಯೋ ಅಲ್ಲಿ ತುಂಬ ಬ್ರ್ಯಾಂಡೆಡ್ ಸೇಲ್ಗಳನ್ನು ತೋರಿಸಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಿಮಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಕಾಸ್ಮೆಟಿಕ್ಸ್ ಆಗಿರ್ಬೋದು, ಆಮೇಲೆ ಬ್ರ್ಯಾಂಡೆಡ್ ಬಟ್ಟೆ ಆಗಿರ್ಬೋದು, ಆಮೇಲೆ ಚೂ ಕುರ್ತಾ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಆಮೇಲೆ ಶರ್ಟ್ಸು, ಈ ರೀತಿ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ಆಫರಲ್ಲಿ ತೋರಿಸ್ತಾ ಇದ್ದಾರೆ. ಇವಾಗ ನಿಮಗೆ ವುಮೆನ್ ಒಳಗೆ ನೋಡಬೇಕಾದ್ರೆ ವುಮೆನಲ್ಲಿ ಯಾವ ರೀತಿ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಸೇಲಲ್ಲಿ ತೋರಿಸ್ತಾ ಇದ್ದಾರೆ ಅಂತ ಫಿಫ್ಟಿ ಪ ಟು ನೈಂಟಿ ಪರ್ಸೆಂಟ್ ಒಳಗೆ ನೋಡ್ಬೋದು ನಾವು. ಈಗ ಸಾರ್ಟ್ ಬೈ ಅಂದರೆ ಅತಿ ಪ್ರೈಸ್ ಲೋಯೆಸ್ಟ್ ಯಾವುದಿದೆ ಅದನ್ನು ನಾನು ಟಿಕ್ ಮಾಡ್ತೀನಿ. ನಮ್ಗೆ ಬೇಕಾಗಿರೋದು ಲೋಯೆಸ್ಟ್ ಪ್ರೈಸಲ್ಲಿ ನೋಡೋಣ, ನೋಡಬೇಕು. ಈ ಥರ ನೋಡಿ ಇಲ್ಲಿ ನೀವು ಕಾಸ್ಮೆಟಿಕ್ಸ್ ಒಳಗೆ ಬೈ ಮಾಡಬೇಕಂದ್ರೆ ನೇಲ್ ಪಾಲಿಷ್ ನೋಡಿ, ಓನ್ಲಿ ಒಂದು ಓಕೆ ಮೂವತ್ತೊಂಬತ್ತು ರೂಪಾಯಿ. ಆಮೇಲೆ ಜಾನ್ಸನ್ಸ್ ಬಡ್ಸ್ ಅಂದರೆ ಕಿವಿಯಲ್ಲಿ ಹಾಕುವಂಥ ಕಟ್ಗೆ, ಅಂದರೆ ನೀವು ಆ ಕಿವಿಗೆ ನೋವು ಆಗ್ತಾಗುತ್ತೆ ಬಡ್ಸ್ ಇರ್ತಾವಲ್ಲ ಅದು. ನೇಲ್ ಪಾಲಿಷ್ ನೋಡಿ ಇಲ್ಲಿ ಇನ್ಶರ್ಟ್ ಒಳಗೆ ಫೋರ್ಟಿ ತ್ರೀ ಪ ಬರೀ ಅಷ್ಟೇ. ಈ ಥರ ಅಮೌಂಟ್ಗಳಿರುವಂಥ ಈ ಒಂದು ವಿಡಿಯೋ ಇದಾಗಿದೆ. ಒಂದು ಅಜಿಯೋದಲ್ಲಿ ಸೂಪರ್ ಸೇಲ್ ನೀವು ನೋಡ್ಬೋದು. ಬ್ರಷಸ್ ಆಗಿರ್ಬೋದು, ಮೆಹಂದಿ ಹೇರ್ ಬ್ರಷ್ ಇದು ನೋಡಿ ಬರೀ ಫೋರ್ಟಿ ಫೋರ್ ರುಪೀಸಿಗೆ. ಎಷ್ಟೊಂದು ಕಮ್ಮಿ ರೊಕ್ಕದಲ್ಲಿ ನಮಗಿವಾಗ ನೋಡ್ಬೋದು. ಇದೊಂದೇ ಇದೆಷ್ಟು ಚೆನ್ನಾಗಿದೆ, ಇದು ಸೇಮ್ ಗೋಲ್ಡನ್ನೇ ಅನಿಸುತ್ತೆ. ಬರೀ ಫೋರ್ಟಿ ಅಂದರೆ ತ್ರೀ ನೈಂಟಿ ನೈನ್ ಅನ್ನೋದು ಏಯ್ಟಿ ಫೈವ್ ಪರ್ಸೆಂಟ್ ಆಫ್ ಆಗಿರೋದ್ರಿಂದ ಬರೀ ಫೋರ್ಟಿ ನೈನ್ ರುಪೀಸಿಗೆ. ಈ ರೀತಿ ನೀವು ನೋಡ್ಬೋದು, ಬೈ ಮಾಡ್ಬೋದು ಅಂತ ಒಂದು ಅಜಿಯೋ ಒಳಗೆ ತೋರಿಸ್ತಾ ಇದ್ದೀನಿ. ಇಯರಿಂಗ್ಸ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನಾವು ಚೆನ್ನಾಗಿರೋ ಇಯರಿಂಗ್ಸ್ ಇದ್ದಾವೆ. ಇದು ಬರೀ ಫೋರ್ಟಿ ನೋಡಿರಿ, ಈ ಥರ forty nine rupees, eighty five percent ಇರುವಂಥವು forty nine rupees. ಇವನ್ನ ನಾವು ಆರಾಮಾಗಿ ಬೈ ಮಾಡ್ಬೋದು. ನಿಮ್ಗೆ ಯಾವ ರೀತಿ ಬೈ ಮಾಡ್ಬೋದು, ಯಾವ ರೀತಿ ಆರ್ಡ್ರ್ ಮಾಡಬೇಕು ಅನ್ನೋದನ್ನು ತೋರಿಸ್ಬೇಕಂದ್ರೆ ಆ ವಿಡಿಯೋ ಬೇಕಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ರಿಂಗ್, ಫಿಂಗರ್ ರಿಂಗ್ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಬ್ರ್ಯಾಂಡೆಡ್ ಬ್ರೈಡಲ್ ಜ್ಯುವೆಲರಿ ಇದು, women brass diamond gold plated ring ಅಂತ. Diamond women bra brass diamond gold plated ring ಅಂತ ಇರುವಂಥ ಒಂದು ರಿಂಗ್ಗಳು, ಚೆನ್ನಾಗಿರೋ ರಿಂಗ್ಗಳಿದ್ದಾವೆ. ನಿಮಗೂ ಕೂಡ ಯಾವ ರಿಂಗ್ ಬೇಕೋ ಆ ರಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಬೈ ಮಾಡಿ. ಯಾವ ರೀತಿ ಬೈ ಮಾಡಬೇಕು ಅನ್ನೋದನ್ನು ವಿಡಿಯೋ ಬೇಕಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. Thank you.